ಎಲ್ಲಿಗೆ ಬತ್ ನೋಡ್ರಿ ನಮ್ಮ ಪರಿಸ್ಥಿತಿ. ಬಂಗಾರ ಅಂತ ಹುಡುಗಿ ಅದಾಳ ಅಂತೇಳಿ ಬೆನ್ನ ಹತ್ತಿ ಎಲ್ಲಾ ಕಳ್ಕೊಂಡ ಪ್ಲಾಸ್ಟಿಕ್ ಆಗೋ ಪರಿಸ್ಥಿತಿ ಬತ್ ನನಗ. ಇಲ್ಲಿಗೆ ತಂದು ಹಚ್ಚಿಬಿಟ್ಟಳು ನನಗಕಿ ಬಾಟ್ಲಿ ಆಯಸತ್ ಹೇಳಿ.
ಇಲ್ಯಾಕಂತಾರ ಬೀರಿ?
ಅಯ್ಯೋ, ಇದೇ ನಾನು ಬಿಲ್ಡಿಂಗು. ನೀ ನೋಡ್ತೀನಿ ಅಂದಿದ್ದಲ್ಲ, ಅದಕ್ಕಂತನ ಕರ್ಕೊಂಡ್ ಬಂದಿನಿ. ಹೆಂಗೈತೆ ನಾನು ಬಿಲ್ಡಿಂಗು?
ಮಸ್ತ್ ಐತ್ ಮನಿ. ಒಳಗ್ AC ಐತೇನ?
ಅಯ್ಯಯ್ಯೋ, AC ಅನ್ನಕ್ಕೇನಿ, ಏರ್ ಕಂಡೀಷನ್ ಮಿಷನ್ ಕುಂದ್ರಸಿನಿ. ನೀ ನಡಿ ಒಳಗ.
ಯಾಕ್ರಿ ಇಷ್ಟ ಅವಸರಿ? ನಾ ನಾಳೆ ಬರ್ಬೇಕಂತೇಳಿ ಮನಿ ನೋಡ್ಕೊಂಡ್ ಹೊಂಟೀನ್ರಿ.
ಹೌದಾ?
ಹ್ಮ್.
ಆಯ್ತ್. ಏ ಎಲ್ಲದಿಲೆ? ಏ, ನಿಮ್ಮ ಅತ್ತಿಗೆಮ್ಮನ್ನ ಮನಿ ತರ ಬಿಟ್ಟು ಬಾ. ಆ ಬರ್ಲಿ ಆ ಚಿನ್ನಾರಿ ಮುತ್ತು, ನಾಳೆ ತಪ್ಪಿಸ್ಬೇಡ.
ಹ್ಮ್.
ನಾನ್ ನಿನ್ನ ಸಂಬಂಧನೇ ಕಾಯ್ಕೊಂತ ನಿಂತಿರ್ತೀನಿ, ಆಯ್ತಾ? ಅಯ್ಯೋ,
ಹಾ, ಅಲಾ ನಿನ್ನ ಜಾಬಾದಿ ಹಣ್ಣ, ನನ್ನ ಬಿಟ್ಟು ಆ ಸಾವ್ಕಾರನ ಬೆನ್ನ ಹತ್ತಿ. ಆ ಮುದುಕನಿಂದ ಮಣ್ಣಾಗಿಡ್ತೀವೋ ಏನೋ. ಸಾವ್ಕಾರ್ಗ ಇದನ್ನೆಲ್ಲ ತಿಳಿಸ್ಬೇಕ ನಾ, ಅಂದ್ರ ಬರೋಬ್ಬರಿ ಆಕೈತಿ.
ನಿಮ್ಮ ಅತ್ತಿಗೆಮ್ಮನ್ನ ಸೇಫ್ ಆಗಿ ಮನೆಗೆ ಬಿಟ್ಟು ಬಾ. ಬರ್ತೀನಿ ಚಿನ್ನಾರಿ ಮುತ್ತು.
Yes boss.
ಅಯ್ಯೋ,
ಇವ ಯಾಕೆ ಈ ಕಡೆ ಬರತ್ತಾನ ಇವ? ಮೊದ್ಲ ಇಲ್ಲಿಂದ ಕಡೆ ಹಾಕಬೇಕು.
ಅಲ ಸೊಕ್ಕಿನ ಹೆಣ್ಣ, ಮಳ್ಳ ಮಾಡಿ ಮುದುಕನ ಚೈನ್ ಕೊಳ್ಳಾಗ ಹಾಕೊಂಡು ನನಗ ಚೈನ್ ತೋರ್ಸ್ಕೋತ ಹೊಕ್ಕೆ. ಆ ಮುದುಕಗ ಹೇಳ್ತೀನಿ ನಿನ್ನ ಅಲ್ಲಿ ಕಟ್ಗಿರಿ ಏನೈತಿ ಅನ್ನೋದು. ಓ ಯಜಮಾನ್ರ, ನಿಂದ್ರಿ ಒಂದ್ ಸ್ವಲ್ಪ.
ಯಾಕೋ ನಿನ್ನ ಕಣ್ಣಿಗೆ ಯಜಮಾನ್ ಕಣ್ಣಂಗ್ ಕಾಣ್ತೀನಿ?
ಅಲ್ಲ
ಹೇ, ಎಂಟು ಕೂನಿ ಮಾಡಿದ ಮಗನ.
ಅಲ್ಲ, ನೀವು ಹೆಂಗದಿರ ಅನ್ನೋದು ನನಗ್ ಗೊತ್ತೈತಿ.
ಹಾ ಹಾ
ಅಲ್ರಿ, ಇದೇ ಈಗ ಆಟೋದಾಗ ಹೋದ್ರಲ್ರಿ, ಯಾರ್ರಿ ಅವ್ರು?
ಹಾ ಹಾ ವೈಫ್, ನನ್ನ ಹೆಂಡತಿ,
ಅಕ್ಕಿ ನಿಮ್ ಹೆಂಡ್ತಿ?
ಧರ್ಮ ಪತ್ನಿ.
ಯಪ್ಪ, ಈ ಮುದುಕಗ ಪಕ್ಕಾ ಫಿಟ್ಟಿಂಗ್ ಇಟ್ಟಾಳ ಆಕಿ. ನಾನು ಹಿಂಗ ಹತ್ತಿದ್ದೆ, ಇವ ಹಿಂಗ ಚಾಲು ಮಾಡ್ಯಾನಂದ್ರ ಈಕಿ. ಹಾ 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 ರೀ, ಆ ಹೆಣ್ಮಗಳು ನನಗ್ ಪರಿಚಯ ರೀ ಮೊದಲ.
ಹೌದಾ? ಪರಿಚಯ ಅಂತೀರಿ, ಅಕ್ಕಿ ಹಂಗದಳ, ನೀ ಹಿಂಗ ಯಾಕದೀಯೋ?
ನಾ ಯಾಕೆ ಹಿಂಗಾಗೀನಿ? ಅದೊಂದ್ ದೊಡ್ಡ ಕತೆ ಅದ್ರಿ.
ಏನೈತಿ?
ನಾ ಹಿಂಗಾಗ್ಲಕ್ ಕಾರಣ ಆಕಿನೇ ರೀ.
ಹಾ,
ಅಕ್ಕಿದಿಂದ ಪ್ಲಾಸ್ಟಿಕ್ ಹಾಯ್ಸೋ ಪರಿಸ್ಥಿತಿ ಬಂದದ. ಸ್ವಲ್ಪ ಹುಷಾರ್ದಾಗಿರ್ರಿ ನೀವು.
ಆಕಿನ್ ನಾ ಬಿಡ್ತೀನಿ? ಗುಂಡಾಲ್ ಏನ ಗುಂಡಾಗ ಏನಾರ ಆಕಿ ಏನ್ರ ಮೋಸ ಮಾಡ್ತಾಳ? ಆಕಿ ನನಗ ಮೋಸ ಮಾಡಿದ್ರ ಬಿಟ್ಟೇನೇನ ಆಕಿನ್ನ? ಅಲ್ಲ ಅವನ. ಆದ್ರು ಯವ್ವ, ಆಕಿ ಮ್ಯಾಲ ಇಷ್ಟ ಆಗ್ಯದ ಮನಸ್ಸು. ಗುಂಡಾಲ್ ಏನ ಆಕಿನ ಸುದ್ದಿಗೆ ಯಾರು ಬಂದ್ರ ರಕ್ತದ ಕಾವಲಿನ ಹರಿಸ್ತೀನ. ಹಾ, ಇದೇ ಇದೇ ಇರ್ಲಿ.
ಆಯ್ತು ಬಾಸ್.
ನಾನು ಕೇಳ್ಕೊಂತ ಯಾರು ಬಂದಿದ್ರನು?
ಒಂದ್ ಹಳಿ ನಾಯಿ ಬಂದಿಲ್ ಬಾಸ್.
ಹಾಗೆ.
ಬಾಸ್, ನಿಮ್ ಟೋಪಿ, ನಿಮ್ ಕೊಳ್ಳಾಗಿನ ಬಂಗಾರ ಏನಾಯ್ತು?
ಅದುವ ನಿಮ್ಮ ಅತ್ತಿಗೆಗೆ ದಾನ ಮಾಡೀನಿ.
ಹಾ ಬಾಸ್.
ಆ.
ಇಲ್ಲ ಕೂಡ ಇಲ್ಲಿ ಮಗನಿಗೆ ದಾನ ಮಾಡೋದು ದಾನ. ಮೊದಲು ನಾನು 3 ತಿಂಗಳ ಪಗಾರ ಕೊಡು ಮಗನ, ಇಲ್ಲ ನಾನು ನಿನ್ನ ಎಲ್ಲಿಯೇ ಮುರಿತೀನಿ. ಅವ್ರು ಹೊಡೆಯೋದು ಬೇಡ, ನಾನೇ ಹೊಡಿತೀನಿ ನಿನಗೆ. ಏನು ಬಂದದ್ದು ಬರ್ಲಿ, ನಾಯಿ ಹಂಗೆ ನಿಂದ್ರಸ್ತಾನೆ ಇಲ್ಲಿ ಮಗ.
ಏ.
ಹೇಳಿ ಬಾಸ್.
ಯಾರ ಬಾಸನ್ನು ಕೇಳ್ಕೊಂತ ಬಂದ್ರ ದೊಡ್ಡ ಡೀಲ್ ಐತಿ, ಅವ್ರು ಹೊರಗ್ ಹೋಗ್ಯಾರ ಅಂತ ಹೇಳು.
ಹಾ ಬಾಸ್. ಆಯ್ತು ಬಾಸ್.
ಆ, ಹೇಳಿ ದೊಡ್ಡ ಮಾಡಿ ಕೆಲಸ.
ಅತ್ತಿಗೆ ಬಂದ್ರ ಬಾಸ್?
ಆ.
ಅತ್ತಿಗೆ ಬಂದ್ರ ಬಾಸ್?
ಬರುದಿಲ್ಲ ಅಕ್ಕಿ, ನಾಳೆ ಬರ್ತಾಳ ಅಕ್ಕಿ. ಬರೋ ಟೈಮ್ನಾಗ ನಾ ಎಲ್ಲ ಹಣಿಕೆ ಹಾಕೊಂಡೇ ಇರ್ತೀನಿ ಇಲ್ಲಿ.
ಬಾಸ್, ಈಗೆಲ್ಲ ಹೊಂಟ್ರಿ ಬಾಸ್?
ಗೆಸ್ಟ್ ಹೌಸ್ನ್ಯಾಗ ರೆಸ್ಟ್ ಮಾಡಕ್ ಹೊಂಟೀನಿ.
ಅಲ್ಲ ಮಗ, ಇಂಥ ಮನಿ ಬಿಟ್ಟು ಗೆಸ್ಟ್ ಹೌಸ್ ಆತ. ಗೆಸ್ಟ್ ಹೌಸ್ ಎಲ್ಲಿ ಅದ ಮಗಂದಿ ಒಂದು? ಇದ್ರ ಇದ್ದಿರ್ಬೇಕು ಮಗ, ಕಂಡ್ರಾಪಟ್ಟಿ ಶ್ರೀಮಂತ ಅದಾನ. ಆ ಗೆಸ್ಟ್ ಹೌಸ್ ನಾನು ಒಂದ್ಸಲ ನೋಡೇಬೇಕು ಅಂತದ ನೋಡ್ತೀನಿ.
ಮಳ್ಳು ನನ್ನ ಮಕ್ಕಳು ಗೆಸ್ಟ್ ಹೌಸ್ ಅಂದ್ರೆ ದೊಡ್ಡದಂತ ತಿಳಿದಾರ. ಆಹಾ, ಎಲ್ಲೈತೆಪ್ಪ ನನ್ನ ಆಸನ? ಯಾರು ಒಯ್ದಾರ? ಆ, ಇಲ್ಲೇ ಐತಲ್ಲ.
ಯವ್ವ ಕ್ರೇಜಿ, ಅದೊಂದ್ ಮನಿ ನನ್ನ ಹೆಸರ್ಲೆ ಹಚ್ಬಿಡು. ನೀನ್ ಹೆಂಗ್ ಒದ್ ಹೊರಗ್ ಹಾಕ್ತೀನಿ ನೋಡು.
ಯಾರೋ ಇಲ್ಲೇ ಕೂತೀನಿ?
ಇದು ಕ್ರೇಜಿ ಮನಿ ಅಲ್ರಿ?
ಯಾಕ್ ರೇಜಿ? ಚಪ್ಪಲಿ ಹೊಡ್ದೀನಿ, ನಡಿ ಈ ಕಡೆ.
ಯವ್ವ ನಾವು ಅಲ್ಲಿ ಏನ ನೋಡು ಮಾತಾಡ್ದು ಯಪ್ಪ ಹೆಣ್ಮಗಳು. ಅಮಾರಿ ಗೆಸ್ಟ್ ಹೌಸ್ ಅಂತ ಹೇಳಿ ಅಲ್ಲಿ ಗೆಸ್ಟ್ ಹೌಸ್ ಹೋದ, ಚಪ್ಪಲಿ ತೊಗೊಂಡ್ರು ಮಾರ. ಇನ್ನೊಂದು ಸುಮ್ಮನೆ ನಿಂತಿದ್ರೆ ಹೊಡಿತಿದ್ರು ಚಪ್ಪಲಿ.
ಓಯ್, ನಿಮ್ ಬಾಸ ನಮ್ ಕ್ರೇಜಿ ಮನ್ಯಾಗ ಅದಾನ?
ಹಾ ಹಾ, ಮನೆಗೆ ಅದಾರ್ರಿ, ಹೋರಿ, ನಿಮ್ದೇ ದಾರಿ ಕಾಯತ್ತಾರ, ಹೋಗ್ಯವ. ಅದ್ ಹೋಗಿ ನಿಂದು ಬಸ್ತಾನೆ.
Crazy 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 crazy.
ಏ ಯಾರ್ ನೀ? ಯಾಕ್ ಕ್ರೇಜಿ?
ನನ್ ಕ್ರೇಜಿ ಅದಾನೇನ್ರಿ ಮನ್ಯಾಗ್ರಿ?
ಯಾಕ್ ಕ್ರೇಜಿ? ಚಪ್ಪಲ್ ಹೊಡ್ದಿನ್ ನಿನ್ನ. ಅಲ್ಲಿ ನಿನ್ ಕ್ರೇಜಿ ಹಿಂದ್ ಗುಡ್ಸಲ್ದಾಗ ಅದ ನೋಡ.
ಯಾರೀ ಹೆಣ್ಮಗಳು ಹಿಂಗ್ ಮಾತಾಡಕತ್ತಾಳ? ಇದ್ ನಮ್ ಕ್ರೇಜಿ ಮನೆ ಅಲ್ರ?
ಮತ್ತ ಕ್ರೇಜಿ ಅತ್ಯಾ ತಗೋ ಅಂದೇನು ಚಪ್ಪಲ್?
ತಂಗಿ, ಕ್ರೇಜಿ ಸಿಕ್ಕ?
ಎಲ್ಲಿ ಕ್ರೇಜಿ ಹೋತಮ್ಮ, ಹೆಣ್ಮಗಳು ಚಪ್ಪಲ್ ತಗೊಂಡ್ ಬಡಿತೀನಿ ನಿಂತಾಳ ಅಲ್ಲಿ.
ಚಪ್ಪಲ್ ತೋತೀನಿ ಅಂದ್ರ ಅಕ್ಕ ನಿನಗ ನಾನು ಹೊಡೆದೇ ಕಳ್ಸ್ಯಾರ, ಅದಕ್ಕಲ್ಲಿ ಇಲ್ಲಿ ಬಂದು ಕೂತೀನ.
ಆ ಹೆಣ್ಮಗಳು ಅಲ್ಲೆಲ್ಲ ಚಪ್ಪರ್ದಾಗ ಇರ್ತಾನ ಅಂತ ಹೇಳಾಕಿ.
ಚಾಪ್ರ ಅಂದ ಅವ್ನು ಗೆಸ್ಟ್ ಹೌಸ್ ಅಂದ ನೋಡ ನಡಿಯಕ.
ಹಾ ನಡಿ.
ಆ ಮಗ ಅಲ್ಲೇ ಇರ್ಬೇಕು, ನಡಿಯಕ ಹೋಗೇ ಬರ ನಡಿ.
ಅಯ್ಯಪ್ಪ, ಏ ಇನ್ನು ನಮ್ಮ ಶೀಟ್ ಬರೋ ಟೈಮ್ ಆಯ್ತಪ್ಪ. ಮತ್ತೆ ಇಲ್ಲಿ ಬಂದ್ಗಿಂದಾಳು ಅಲ್ಲೇ ಬಿಲ್ಡಿಂಗ್ ಕಡೆನ ಹೋಗ್ಬೇಕಲ್ಲ.
ಯಾಕ ನೋಡಲ್ ನೀನ್ ಕ್ರೇಜಿ ಹೆಂಗ್ ಕೂತಾನ, ದೊಡ್ಡ ಡಾನ ತಳಿ ಹೆಂಗ್ ಕೂತಾನ.
ಹ್ಮ್ ಹ್ಮ್
ಊರಾಗಿನ ಮನಿ ಎಲ್ಲ ನಾನು ಎತ್ತು ತೋರ್ಸ್ಯಾನ. ಅಂತವ್ನಿಗೆ ಹೋಗಿ ನೀ ಮಳ್ಳಾಗಿದೆಯಲ್ಲ.
ಯವ್ವ, ನೀವು ಶ್ರೀಮಂತರ ಅದಾನ ಅಂತೇಳಿ ಇವನ್ ಬೆನ್ನ ಹತ್ತಿ ನಾ ಮನಿ ಮಾರ ಎಲ್ಲಾ ಬಿಟ್ಟು ಬಂದೀನಿ. ನಡಿ ಅಲ್ಲಿ ನೋಡ್.
ಹೊಡತಿ ಹಾಕನೆ ಇವನಿಗೆ.
ಚಿನ್ನು ಚಿನ್ನು, ನೀ ಯಾಕೆ ಇಲ್ಲಿ?
ನೀ ಯಾಕೋ ಇಲ್ಲಿ?
ಇಲ್ಲಿರುವುದೇ ನನ್ನ ಅರಮನೆ, ಅಲ್ಲಿ ಬಂದೆ ಸುಮ್ಮನೆ.
ಇದು ನಿನ್ನ ಅರಮನೆಯ?
ಅಯ್ಯಯ್ಯ,
ಬಾ ಹೊರಗ್ ಬಾ, ಹೊರಗ್ ಬಾ.
ಬಾರ ಬಾ
ಹೊರ್ಗ ಬಂದಿದೆ ಬಿಡವೇ.
ಬಾರ.
ಏ ನಿಮ್ಮವ್ರ ಎರಡ್ ಆಳು ಹಚ್ಚಿ ಗುಡ್ಸಲ ಹಾಕಿದ್ನಿ ಅಂತ ಚಂದ ಆರಾಮ್ ಇರ್ಬೇಕಂತ ಹೇಳಿ ಬಂದ್ ಎಲ್ಲ ಹಾಳು ಮಾಡಿ ಇಟ್ರೆ. ಅಯ್ಯೋ, ಏನು ಮಾಡ್ಬೇಡ್ರಿ ನನಗ. ಏ ಅಯ್ಯೋ ಅಯ್ಯ ಅಯ್ಯ ಯವ್ವ.
ಪಗಾರ ಕೊಡು ನಂದು 3 ತಿಂಗಳ ಪಗಾರ.